ನಮಸ್ಕಾರ ವೀಕ್ಷಕರೇ, ನಾನು ಸೌಜನ್ಯ ರಜತ್. ನೀವು ನೋಡ್ತಾ ಇದ್ದೀರಾ Adyanth art world. ಏಕಾದಶಿ ಹಿಂದೂಗಳಿಗೆ ಬಹಳ ಮಹತ್ವದ ದಿನ. ಏಕಾದಶಿ ದಿನದಂದು ಉಪವಾಸವು ಜೀರ್ಣಕ್ರಿಯೆಯನ್ನು ನಿಯಂತ್ರಿಸಲು ಮತ್ತು ಸುಧಾರಿಸಲು ಸಹಾಯ ಮಾಡುತ್ತೆ. ಜೊತೆಗೆ ಜೀರ್ಣಾಂಗ ವ್ಯವಸ್ಥೆಗೆ ವಿಶ್ರಾಂತಿ ನೀಡುವ ಮೂಲಕ ಇದು ಹೆಚ್ಚು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತೆ. ವೈಕುಂಠ ಏಕಾದಶಿ ಬಹಳ ವಿಶೇಷವಾದ ದಿನ. ಭಗವಾನ್ ವಿಷ್ಣುವಿನ ದೈವಿಕ ವಾಸಸ್ಥಾನವಾದ ವೈಕುಂಠದ ದ್ವಾರಗಳನ್ನು ಈ ದಿನ ತೆರೆಯಲಾಗುತ್ತೆ. ಜೊತೆಗೆ ಈ ದಿನ ಸಾಯುವವರು ಜನನ ಮತ್ತು ಮರಣದ ಚಕ್ರದಿಂದ ಮುಕ್ತರಾಗ್ತಾರಂತೆ ಮತ್ತು ನೇರವಾಗಿ ವಿಷ್ಣುವಿನ ದೈವಿಕ ಸ್ಥಾನವಾದ ವೈಕುಂಠಕ್ಕೆ ನೇರವಾಗಿ ಹೋಗ್ತಾರಂತೆ. ವರ್ಷದಲ್ಲಿ ಬಹಳಷ್ಟು ಏಕಾದಶಿಗಳು ಬಂದು ಹೋಗ್ತವೆ. ಆದ್ರೆ ಬಹಳ ವಿಶೇಷ ಅಂದ್ರೆ ವೈಕುಂಠ ಏಕಾದಶಿ. ವೈಕುಂಠ ಏಕಾದಶಿ ಇಷ್ಟೊಂದು ಮಹತ್ವವನ್ನ ಪಡೆಯೋಕೆ ಕಾರಣವೇನು? ಇದರ ಹಿಂದೆ ವಿಜ್ಞಾನವಿದೆಯಾ? ಈ ಎಲ್ಲ ಮಾಹಿತಿಯನ್ನ ನಾನು ನಿಮಗೆ ಕೊಡ್ತೀನಿ. ಬಹಳ ಇಂಟ್ರೆಸ್ಟಿಂಗ್ ಆದ ಸ್ಟೋರಿ ಇದೆ, ಕೊನೆವರೆಗೂ ನೋಡಿ. ಮೊದಲು ವೈಕುಂಠ ಏಕಾದಶಿ ದಿನ ಏನ್ ನಡೀತು ಅಂತ ಹೇಳ್ಬಿಡ್ತೀನಿ. ಸಮುದ್ರ ಮಂಥನ, ಕ್ಷೀರಸಾಗರದ ಮಂಥನದ ಕತೆಗೂ ಈ ದಿನಕ್ಕೂ ಸಂಬಂಧವಿದೆ. ಅಮರತ್ವದ ಅಮೃತವನ್ನ ಹೊರತೆಗೆಯಲು ದೇವತೆಗಳು ಮತ್ತು ರಾಕ್ಷಸರು ಒಟ್ಟಾಗಿ ಕೆಲಸ ಮಾಡಿದ ಪ್ರಸಿದ್ಧ ಕಥೆಯನ್ನ ನೀವು ಕೇಳೇ ಇರ್ತೀರಿ. ಅಮೃತ ಹೊರಹೊಮ್ಮಿದಂತಹ ದಿನವೇ ವೈಕುಂಠ ಏಕಾದಶಿ. ಸಿಂಪಲ್ ಆಗಿ ಹೇಳೋದಾದ್ರೆ ವೈಕುಂಠ ಏಕಾದಶಿಯು ಭಗವಾನ್ ವಿಷ್ಣುವಿನ ಮೇಲೆ ಕೇಂದ್ರೀಕೃತವಾಗಿರುವಂತಹ ಒಂದು ವಿಶೇಷವಾದ ದಿನ. ವೈಕುಂಠ ಏಕಾದಶಿಯಂದು ವೈಕುಂಠ ದ್ವಾರವನ್ನ ಮಾಡಲಾಗುತ್ತೆ. ಇದು ವೈಕುಂಠ ಏಕಾದಶಿ ದಿನದಂದು ಮಾತ್ರ ವಿಷ್ಣು ದೇವಾಲಯಗಳಲ್ಲಿ ತೆರೆಯುವ ವಿಶೇಷವಾದ ದ್ವಾರ. ಈ ದ್ವಾರದ ಮೂಲಕ ಹಾದು ಹೋದರೆ ವಿಷ್ಣುವಿನ ನೆಲೆಯಾದ ವೈಕುಂಠವನ್ನ ಪ್ರವೇಶ ಮಾಡಿದಂತೆ. ಜೊತೆಗೆ ಜನನ ಮತ್ತು ಮರಣದ ಚಕ್ರದಿಂದ ವಿಮೋಚನೆಯನ್ನು ನೀಡುತ್ತದೆ ಎಂದು ಹೇಳಲಾಗುತ್ತೆ. ಏಕಾದಶಿಯಂದು ಅನ್ನವನ್ನು ನಿಷೇಧಿಸಲಾಗುತ್ತೆ. ಏಕಾದಶಿಯಂದು ತಿನ್ನುವ ಅನ್ನದಲ್ಲಿ ರಾಕ್ಷಸ ನೆಲೆಸುತ್ತಾನಂತೆ. ರಾಕ್ಷಸನು ಬ್ರಹ್ಮನ ಬೆವರಿನಿಂದ ರೂಪುಗೊಂಡನಂತೆ. ಏಕಾದಶಿ ದಿನಗಳಲ್ಲಿ ಸೇವಿಸುವ ಅನ್ನದಲ್ಲಿ ಆತ ವಾಸ ಮಾಡ್ತಾ ಇರ್ತಾನಂತೆ. ಹಾಗಾಗಿ ಅನ್ನವನ್ನ ಸಂಪೂರ್ಣವಾಗಿ ನಿಷೇಧ ಮಾಡಲಾಗುತ್ತೆ.
No.
ಇನ್ನು ವೈಜ್ಞಾನಿಕ ಕಾರಣಕ್ಕೆ ಬಂದ್ರೆ ಹದಿನೈದು ದಿನಗಳಲ್ಲಿ ಏಕಾದಶಿಯಿಂದ ಹುಣ್ಣಿಮೆಯ ದಿನದವರೆಗೆ ಮತ್ತು ಏಕಾದಶಿಯಿಂದ ಅಮಾವಾಸ್ಯೆ ದಿನದವರೆಗೆ ಸಾಗರಗಳಲ್ಲಿ ಹೆಚ್ಚಿನ ಉಬ್ಬರವನ್ನ ನಾವು ನೋಡಬಹುದು ಮತ್ತು ಅಲೆಗಳು ತುಂಬ ಎತ್ತರಕ್ಕೆ ಏರ್ತವೆ. ಏಕೆಂದರೆ ಚಂದ್ರನು ಭೂಮಿಗೆ ಸ್ವಲ್ಪ ಹತ್ತಿರಕ್ಕೆ ಬರ್ತಾನೆ ಮತ್ತು ಗುರುತ್ವಾಕರ್ಷಣೆಯ ಬಲದಿಂದ ನೀರನ್ನು ತನ್ನ ಕಡೆ ಎಳೆದುಕೊಳ್ತಾನೆ.
ನಮ್ಮ ದೇಹ ಸುಮಾರು ಐವತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ನೀರಿನಿಂದ ಮಾಡಲ್ಪಟ್ಟಿದೆ. ಮೇಲೆ ತಿಳಿಸಿದ ದಿನಗಳಲ್ಲಿ ಚಂದ್ರನು ನೀರಿನ ಮೇಲೆ ಬಲವಾದ ಪ್ರಭಾವವನ್ನು ಬೀರ್ತಾನೆ. ಧಾನ್ಯಗಳನ್ನು ತಿಂದರೆ ಅವು ನೀರನ್ನ ಹೀರಿಕೊಳ್ತವೆ. ಚಂದ್ರ ತನ್ನ ಗುರುತ್ವಾಕರ್ಷಣೆಯಿಂದ ನೀರನ್ನ ಅಟ್ರಾಕ್ಟ್ ಮಾಡ್ತಾನೆ. ಇದರಿಂದ ರೋಗಗಳು ಬರುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಚಂದ್ರನ ಚಕ್ರದ ಯಾವುದೇ ದಿನಕ್ಕೆ ಹೋಲಿಸಿದ್ರೆ ಏಕಾದಶಿ ದಿನದಲ್ಲಿ ವಾತಾವರಣದ ಒತ್ತಡವು ಕಡಿಮೆ ಇರುತ್ತೆ. ಹೀಗಾಗಿ ನಮ್ಮ ದೇಹವನ್ನ ಉಪವಾಸ ಮಾಡಲು ಮತ್ತು ಶುದ್ಧೀಕರಿಸಲು ಇದು ಒಳ್ಳೆಯ ಸಮಯ. ನಾವು ಬೇರೆ ಯಾವುದೇ ದಿನದಲ್ಲಿ ಉಪವಾಸ ಮಾಡಿದ್ರೂ ಕೂಡ ಹೆಚ್ಚಿನ ಒತ್ತಡವು ನಮ್ಮ ವ್ಯವಸ್ಥೆಯನ್ನು ಹಾನಿಗೊಳಿಸಬಹುದು. ಆದರೆ ಈ ದಿನ ಮಾತ್ರ ನಮ್ಮ ವ್ಯವಸ್ಥೆಯನ್ನು ಶುದ್ಧೀಕರಿಸುವಾಗ ದೇಹ ಯಾವುದೇ ನೋವನ್ನ ಉಂಟು ಮಾಡೋಲ್ಲ. ಹೀಗಾಗಿ ಇಡೀ ದೇಹವು ರಿಫ್ರೆಶ್ ಆಗುತ್ತೆ. ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನಗಳಿಂದ ದ್ವಾದಶಿ ಎಂದು ಕರೆಯಲ್ಪಡುವ ಹನ್ನೆರಡನೇ ದಿನದಂದು ವಾತಾವರಣದ ಒತ್ತಡವು ವೇಗವಾಗಿ ಬೆಳೆಯುತ್ತೆ ಮತ್ತು ದ್ವಿಗುಣವಾಗುತ್ತೆ. ದೇಹದಲ್ಲಿ ಯಾವುದೇ ತೊಂದರೆಗಳನ್ನು ತಪ್ಪಿಸಲು ಉಪವಾಸ ಮಾಡುವವರು ಮರುದಿನ ಸಾಧ್ಯವಾದಷ್ಟು ಮುಂಜಾನೆ ಆಹಾರವನ್ನು ಸೇವಿಸಲು ಸಲಹೆ ನೀಡಲಾಗುತ್ತೆ. ಈ ಎಲ್ಲ ಕಾರಣದಿಂದಾಗಿ ನಮ್ಮ ಪೂರ್ವಜರು ಏಕಾದಶಿಯಂದು ಉಪವಾಸವನ್ನು ಮಾಡಲು ಶಿಫಾರಸು ಮಾಡ್ತಾರೆ. ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನ ಸುಧಾರಿಸಲು ಹದಿನೈದು ದಿನಕ್ಕೊಮ್ಮೆ ಆದರೂ ಉಪವಾಸ ಮಾಡಬೇಕಂತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.